ಅತ್ಯಂತ ದೊಡ್ಡದು ಯಾವುದು ಅಂದ್ರೆ? ಅಲ್ವಾ? ನೋಡಿ, ಶಾರ್ಕು ತಿಮಿಂಗಲಕ್ಕಿಂತ ಸ್ವಲ್ಪ ಚಿಕ್ಕದಿರುತ್ತೆ, ತಿಮಿಂಗಲಕ್ಕಿಂತ ಚಿಕ್ಕದು. ಆದ್ರೆ ತಿಮಿಂಗಲಕ್ಕಿಂತ ಬೇಗ ಅಟ್ಯಾಕ್ ಮಾಡಿ ಸಾಯಿಸುವಂತದ್ದು ಶಾರ್ಕ್.
ಶಾರ್ಕ್.
ಬಹಳ ವೇಗವಾಗಿ ಚಲಿಸ್ತದೆ. ಬ್ಲೂ ವೇಲು ಅದು ಇದೆ, ಅದು ಶಾರ್ಕ್ಗಿಂತ ದೊಡ್ಡದು. ಅದು ಬ್ಲೂ ವೇಲ್, ಅದು ಕೂಡ ಮಾಂಸಾಹಾರಿ ಪ್ರಾಣಿ. ನೋಡಿ, ಶಾರ್ಕ್ ಮೀನ್ ಇದೆಯಲ್ಲ, ದೊಡ್ಡ ದೊಡ್ಡ ಸಮುದ್ರಗಳಲ್ಲಿ ದೊಡ್ಡ ದೊಡ್ಡ ಗಾತ್ರದ ಶಾರ್ಕ್ ಮೀನುಗಳು ಕಂಡು ಬರ್ತವೆ. ಚಿಕ್ಕ ಚಿಕ್ಕವು ಕೂಡ ಇದ್ದಾವೆ. ಕೆಲವರು ನೀವು ಅಕ್ವೇರಿಯಂ ಅಲ್ಲಿ ನೋಡ್ಬೋದು. ನೀವು ಅಕ್ವೇರಿಯಂಗಳಲ್ಲಿ ಸತ್ತೋಗಿದೆ, ಬಟ್ ರಿಯಲ್ ಇದು. ಅಂದ್ರೆ ಯಾವುದೋ ಬೊಂಬೆ ಅಲ್ಲ ಅಥವಾ ರಬ್ಬರ್ ಒಂದಲ್ಲ, ನಿಜವಾದ ಆಕ್ಟೋಪಸ್ನ ಮರಿ ಇದು. ಬಟ್ ಏನಾಗಿದೆ, ಸತ್ತೋಗಿದೆ. ಫಾರ್ಮಿಕ್ ಆಮ್ಲದ ಒಳಗಡೆ ಶೇಖರಣೆ ಮಾಡಿಟ್ಟಿದ್ದಾರೆ. ಆಕ್ಟೋಪಸ್ ಸೈಜು ನನ್ನ ಎರಡರಷ್ಟು ಗಾತ್ರದವು ಇದಾವೆ. ಆಕ್ಟೋಪಸ್ ಸೈಜು ದೊಡ್ಡದಾವಿದಾವೆ. ಒಂದೇ ಸಲ ಒಬ್ಬ ಮನುಷ್ಯನ ಹಿಡ್ಕೊಂಡು ಸುತ್ಕೊಂಡು ತಿನ್ನೋಷ್ಟು ಕೆಪಾಸಿಟಿ ಇದೆ ಅವಕ್ಕೆ. ಹಾ.
ಸಮುದ್ರದ ಮಧ್ಯ.
ಇದು ಮಾಂಸಾಹಾರಿ ಪ್ರಾಣಿ. ಇರ್ಲಿ, ಇರ್ಲಿ. ಮಾಂಸಾಹಾರಿ ಪ್ರಾಣಿ ಇದು.